ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಇಡೀ ಜಗತ್ತೇ ಭಾರತದತ್ತ ತಿರುಗಿ ನೋಡುವಂತೆ ಮಾಡಿದ ಆಧ್ಯಾತ್ಮಿಕ ಆಚರಣೆ ಎಂದ್ರೆ ಅದು ಕುಂಭಮೇಳ. ಇದು ಸನಾತನ ಧರ್ಮದ ಅತಿದೊಡ್ಡ ಮೇಳ ಎಂದ್ರೂ ತಪ್ಪಾಗಲಾರದು. ದೇಶದ ಕೆಲವು ಪವಿತ್ರ ಕ್ಷೇತ್ರಗಳಲ್ಲಿ ನಿರ್ದಿಷ್ಟ ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆಯುತ್ತೆ. ಪೌರಾಣಿಕ ಹಿನ್ನೆಲೆಯನ್ನ ಹೊಂದಿರುವ ಈ ಆಚರಣೆಗೆ ಮೂಲ ಕಾರಣವೇ ಸಮುದ್ರ ಮಂಥನ. ಅಮೃತ ಬಿದ್ದಂತಹ ಪುಣ್ಯಕ್ಷೇತ್ರದಲ್ಲಿ ಆರಂಭಗೊಂಡ ಕುಂಭಮೇಳದ ಕುರಿತ ಒಂದು ವಿಶೇಷ ವರದಿ ಇಲ್ಲಿದೆ ನೋಡಿ. ವಿಷ್ಣು ಪುರಾಣ, ಭಾಗವತ ಪುರಾಣ ಹಾಗೂ ಮಹಾಭಾರತದಂತಹ ಮಹಾನ್ ಕಾವ್ಯಗಳಲ್ಲಿ ನಮಗೆ ಸಿಗುವಂತಹ ಅಮೃತ ಮಂಥನದ ಕತೆ ಇದಾಗಿದೆ. ಒಮ್ಮೆ ದೇವತೆಗಳ ರಾಜ ದೇವೇಂದ್ರ ತನ್ನ ಆನೆಯ ಮೇಲೆ ಸವಾರಿ ಮಾಡುವ ಸಂದರ್ಭದಲ್ಲಿ ದುರ್ವಾಸ ಮುನಿಗಳು ಎದುರಾಗಿ ಒಂದು ವಿಶೇಷವಾದ ಹಾರವನ್ನ ಇಂದ್ರನಿಗೆ ನೀಡ್ತಾನೆ. ಇಂದ್ರನು ಹಾರವನ್ನ ತನ್ನ ವಾಹನವಾದ ಆನೆಯ ಸೊಂಡಲಿಗೆ ಹಾಕ್ತದೆ. ಆನೆಯು ಹಾರದ ಸುವಾಸನೆಯನ್ನ ತಡೆಯಲಾರದೆ ಅದನ್ನ ಕೆಳಗೆ ಹಾಕ್ತದೆ. ಇದನ್ನ ಕಂಡು ದುರ್ವಾಸ ಮುನಿಯು ಹಾರವು ಸಿರಿ ಮತ್ತು ಸಂಪತ್ತಿನ ಸಂಕೇತವಾಗಿತ್ತು ಎಂದು ಕುಪಿತಗೊಂಡು ದೇವತೆಗಳಿಗೆ ಅವರ ಶಕ್ತಿ, ಸಾಮರ್ಥ್ಯ ಮತ್ತು ಭಾಗ್ಯವನ್ನ ಕಳೆದುಕೊಳ್ಳುವಂತೆ ಶಾಪ ಹಾಕ್ತಾನೆ. ನಂತರ ಅಸುರರು ಮತ್ತು ದೇವತೆಗಳ ನಡುವೆ ಯುದ್ಧ ನಡೆಯುತ್ತದೆ. ಆ ಯುದ್ಧದಲ್ಲಿ ಅಸುರರು ಗೆಲ್ತಾರೆ. ಇದರಿಂದ ಭಯಭೀತರಾಗಿ ದೇವತೆಗಳು ವಿಷ್ಣುವಿನ ಮೊರೆ ಹೋದಾಗ ವಿಷ್ಣು ರಾಜತಾಂತ್ರಿಯತೆಯಿಂದ ಅಸುರರೊಡನೆ ಒಪ್ಪಂದವನ್ನ ಮಾಡಿಕೊಳ್ಳಿ ಎಂದು ದೇವತೆಗಳಿಗೆ ಸಲಹೆಯನ್ನ ನೀಡ್ತಾರೆ. ಇದರ ಪ್ರಕಾರವಾಗಿ ಅಸುರರು ಮತ್ತು ದೇವತೆಗಳ ನಡುವೆ ಸಮುದ್ರ ಮಂಥನದ ಕಾರ್ಯವು ಆರಂಭವಾಗ್ತದೆ. ಮಂಥನವನ್ನ ಮಾಡಲು ಮಂದಾರ ಪರ್ವತವು ಕುಡುಗೋಲಾಯಿತು ಹಾಗೂ ವಾಸುಕಿಯು ಹಗ್ಗವಾತನು. ವಾಸುಕಿಯ ಬಾಲವನ್ನ ದೇವತೆಯರು ಹಿಡಿದ್ರೆ ಅದರ ಹೆಡೆಯನ್ನ ಅಸುರರು ಹಿಡಿದು ಮಂಥನವನ್ನ ಶುರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಬೆಟ್ಟವು ಕುಸಿಯಲಾರಂಭಿಸ್ತದೆ. ಆಗ ವಿಷ್ಣು ಕೂರ್ಮಾವತಾರ ತಾಳಿ ಮಂದಾರ ಪರ್ವತ ಬೀಳದಂತೆ ನೋಡಿಕೊಳ್ತಾನೆ. ಇದಾದ ಬಳಿಕ ಮಂಥನವು ಪುನಃ ಆರಂಭವಾಗ್ತದೆ. ಮೊದಲಿಗೆ ಕಾರ್ಕೋಟಕ ವಿಷವು ಹೊರಬರ್ತದೆ. ಅದು ಇಡೀ ಜಗತ್ತನ್ನೇ ನಾಶ ಮಾಡುವಂತಹ ವಿಷವಾಗಿರ್ತದೆ. ಇದರಿಂದಾಗಿ ಅಲ್ಲಿದ್ದಂತಹ ಅಸುರರು ಮತ್ತು ದೇವತೆಗಳು ಭಯಗೊಂಡು ಶಿವನ ಮೊರೆ ಹೋಗ್ತಾರೆ. ಆಗ ಶಿವನು ಅಲ್ಲಿಗೆ ಆಗಮಿಸಿ ಆ ವಿಷವನ್ನ ತಾನು ಕುಡಿಯುತ್ತಾನೆ. ಆಗ ಪಾರ್ವತಿ ವಿಷವು ಶಿವನ ದೇಹ ಸೇರದಂತೆ ಕುತ್ತಿಗೆಯಲ್ಲಿ ತಡೆಯುತ್ತಾಳೆ. ಇದರ ಪರಿಣಾಮವಾಗಿ ಶಿವನ ಕುತ್ತಿಗೆ ನೀಲಿ ವರ್ಣಕ್ಕೆ ಬದಲಾಗತ್ತೆ. ಇದರಿಂದಾಗಿ ಶಿವನಿಗೆ ನೀಲಕಂಠ ಎಂಬ ಹೆಸರು ಕೂಡ ಬರ್ತದೆ. ನಂತರ ಮಂಥನವು ಮುಂದುವರಿಯುತ್ತದೆ. ಆಗ ಸಮುದ್ರದಿಂದ ಅನೇಕ ಪವಿತ್ರ ವಸ್ತುಗಳು, ಜೀವಿಗಳು ಹೊರಬರ್ತವೆ. ಅಂತೆ ಹೊರಬಂದ ಕಾಮಧೇನುವನ್ನ ಋಷಿಮುನಿಗಳಿಗೆ ನೀಡಲಾಗ್ತದೆ. ಅದಾದ ನಂತರ ವೇಗವಾಗಿ ಚಲಿಸುವಂತಹ ಕುದುರೆಯು ಅಸುರ ರಾಜ ಬಲಿಚಕ್ರವರ್ತಿಯ ಪಾಲಾಗ್ತದೆ. ಬಳಿಕ ಐರಾವತ ಇಂದ್ರನ ವಾಹನವಾಗ್ತದೆ. ಕೌಸ್ತುಭ ಮಣಿಯನ್ನ ದೇವತೆಗಳು ವಿಷ್ಣುಗೆ ಉಡುಗೊರೆಯಾಗಿ ನೀಡ್ತಾರೆ. ನಂತರ ರಂಭ ಹೆಸರಿನ ಅಪ್ಸರೆಯು ಸ್ವರ್ಗದ ಪಾಲಾಗ್ತಾಳೆ ಹಾಗೂ ಮಂಥನದ ಪ್ರಭಾವವಾಗಿ ಲಕ್ಷ್ಮೀ ದೇವಿಯು ಪಡ್ತಾಳೆ. ನಂತರ ವಾರುಣಿ ಎಂಬ ಕನ್ಯೆಯು ಅಸುರರ ಪಾಲಾಗ್ತಾಳೆ. ಇನ್ನು ಚಂದ್ರನು ಬರ್ತಾನೆ. ಆಗ ಶಿವನು ಚಂದ್ರನನ್ನ ತಲೆಯ ಮೇಲಿರಿಸಿಕೊಳ್ತಾನೆ. ಇದರಿಂದಾಗಿ ಶಿವನಿಗೆ ಚಂದ್ರಶೇಖರ ಎಂಬ ಹೆಸರು ಕೂಡ ಬರುತ್ತೆ. ಇನ್ನು ಪಾರಿಜಾತ ಹೂವಿನ ಮರವನ್ನ ಭೂಮಿಯ ಕಲ್ಯಾಣಕ್ಕಾಗಿ ಇರಿಸಲಾಗ್ತದೆ. ಧನಸ್ಸು ಹಾಗೂ ಶಂಕುವನ್ನ ವಿಷ್ಣು ಪಡೆಯುತ್ತಾನೆ. ಕೊನೆಯಲ್ಲಿ ಧನ್ವಂತರಿಯು ಅಮೃತದ ಕುಂಡವನ್ನ ತೆಗೆದುಕೊಂಡು ಪ್ರತ್ಯಕ್ಷವಾಗ್ತಾರೆ. ಆಗ ಅಸುರರು ಹಾಗೂ ದೇವತೆಗಳ ಮಧ್ಯೆ ಅಮೃತಕ್ಕಾಗಿ ಕಲಹ ಆರಂಭ ಆಗುತ್ತೆ. ದೇವರುಗಳು ಮತ್ತು ರಾಕ್ಷಸರ ನಡುವಿನ ಈ ಸ್ವರ್ಗೀಯ ಯುದ್ಧವು ಸತತ ಹನ್ನೆರಡು ಹಗಲು ರಾತ್ರಿಗಳ ಕಾಲ ನಡೆಯುತ್ತೆ. ಇದು ಮಾನವ ಪರಿಭಾಷೆಯಲ್ಲಿ ಹನ್ನೆರಡು ವರ್ಷಗಳಿಗೆ ಸಮನಾಗಿದೆ. ಈ ಮಹಾಕಲಹದ ಸಂದರ್ಭದಲ್ಲಿ ಅಮೂಲ್ಯವಾದ ಅಮೃತದ ಕೆಲವು ಹನಿಗಳು ಭೂಮಿಗೆ ಬೀಳ್ತವೆ. ಅಮೃತವು ಬಿದ್ದಂತಹ ಸ್ಥಳಗಳು ಆಗ ವಿಶೇಷ ಆಶೀರ್ವಾದವನ್ನ ಹೊಂದಿದೆ. ಇಂದು ಆ ಪುಣ್ಯ ಕ್ಷೇತ್ರಗಳು ಪ್ರಯಾಗ, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್ ಎಂದು ಗುರುತಿಸಲು ಪಡ್ತಿವೆ. ಅಲ್ಲಿಂದ ಈ ಸ್ಥಳಗಳು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆಯುವ ಪೂಜ್ಯ ಕ್ಷೇತ್ರಗಳಾದವು. ಕುಂಭಮೇಳದ ಸಮಯದಲ್ಲಿ ಭಕ್ತರು ಇಲ್ಲಿನ ನದಿಗಳ ಸಂಗಮದಲ್ಲಿ ಮಿಂದೆದ್ದು ದೇವರ ಸ್ಮರಣೆ ಮಾಡುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಹಿಂದೂ ಪವಿತ್ರ ಗ್ರಂಥಗಳ ಪ್ರಕಾರ ಕುಂಭಮೇಳದ ಸಮಯ ಪೂಜ್ಯ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ಆತ್ಮಶುದ್ಧಿ, ಪಾಪ ಪರಿಹಾರ, ಮೋಕ್ಷ, ದೇವರ ಆಶೀರ್ವಾದ ದೊರೆಯುತ್ತದೆ. ಇಂತಹ ಧಾರ್ಮಿಕ ಆಚರಣೆಯು ಶತಮಾನಗಳಿಂದ ನಿರಂತರವಾಗಿ ನಡೆದುಕೊಂಡು ಬಂದಿದೆ. ಇಂದು ಅದು ಆಧ್ಯಾತ್ಮಿಕ ಆಚರಣೆಯ ಏಕತೆ ಹಾಗೂ ಸಾಂಸ್ಕೃತಿಕ ಪರಂಪರೆಯ ಸಂಕೇತವಾಗಿದೆ. ಎಷ್ಟೇ ಶತಮಾನಗಳು ಉರುಳಿದ್ರೂ ಕುಂಭಮೇಳದ ಅಸ್ತಿತ್ವಕ್ಕೆ ಕುಂದು ಬರಲು ಸಾಧ್ಯವಿಲ್ಲ. ಏಕೆಂದ್ರೆ ಇದು ತಪಸ್ವಿಗಳು, ಸನ್ಯಾಸಿಗಳು, ಸಂತರು, ಭಕ್ತರು ಮತ್ತು ಯಾತ್ರಿಕರ ಅಸಾಧಾರಣ ಸಭೆಗೆ ಸಾಕ್ಷಿಯಾಗಿದೆ. ಕುಂಭಮೇಳದ ಪ್ರಮುಖ ಜೀವಾಳ ಎಂದ್ರೆ ಅದು ಅಘೋರಿಗಳು ಹಾಗೂ ನಾಗಸಾಧುಗಳು. ಇವರಲ್ಲಿ ಅನೇಕ ಅಖಾಡಗಳಿದ್ದು ಪ್ರತಿ ಕುಂಭಮೇಳಕ್ಕೂ ಇವರೆಲ್ಲರೂ ಒಗ್ಗೂಡುತ್ತಾರೆ ಹಾಗೂ ಆಧ್ಯಾತ್ಮಿಕ ಶಕ್ತಿಯ ಪ್ರದರ್ಶನ ಮೆರೆಯುತ್ತಾರೆ. ಇದರ ಹೊರತು ಈ ಕಾರ್ಯಕ್ರಮವು ಧಾರ್ಮಿಕ ಪ್ರವಚನಗಳು, ಭಕ್ತಿಗೀತೆಗಳು ಮತ್ತು ವಿವಿಧ ಅಖಾಡಗಳ ಭವ್ಯ ಮೆರವಣಿಗೆಗಳಿಂದ ಕಂಗೊಳಿಸುತ್ತದೆ. ಈ ಆಧುನಿಕ ಕಾಲದಲ್ಲೂ ಕುಂಭಮೇಳ ತನ್ನ ಇಷ್ಟು ಪ್ರಾಬಲ್ಯ ಹೊಂದಿರಲು ಆಧ್ಯಾತ್ಮಿಕ ಆಸಕ್ತರ ನಂಬಿಕೆ ಮತ್ತು ಭಕ್ತಿಯೇ ಮಹಾನ್ ಶಕ್ತಿಯಾಗಿದೆ. ಜೊತೆಗೆ ಕುಂಭಮೇಳದ ಆರಂಭಕ್ಕೆ ಸಾಕ್ಷಿಯಾದ ಪೌರಾಣಿಕ ಹಿನ್ನೆಲೆಯು ಅದರ ಆಚರಣೆಗೆ ಹಾಗೂ ಅಸ್ತಿತ್ವಕ್ಕೆ ಪ್ರಮುಖ ಕಾರಣವಾಗ್ತದೆ. ಇದಾಗಿತ್ತು ಸಮುದ್ರ ಮಂಥನದಿಂದ ಆರಂಭಗೊಂಡ ಕುಂಭಮೇಳದ ಒಂದು ದೈವಿಕ ಕತೆ. ಇಂತಹ ಮತ್ತಷ್ಟು ವಿಷಯ ಹಾಗೂ ಪುರಾಣದ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಇದು One Point Tv.